ಮೊದಲು ಊಟ ಆಡ್ಕೋಬೇಕು, ಆಮೇಲೆ ಮುಟ್ಕೊಳ್ಬೇಕು, ಆಮೇಲೆ ಮದುವೆ ಆಗಬೇಕು, ಆಮೇಲೆ ಮಕ್ಕಳಾಗಬೇಕು ನಿಮಗೆ ಅಲ್ಲಮ್ಮ? ಮೊದಲು ಮದುವೆ ಆಗಬೇಕು, ಆಮೇಲೆ ಮಕ್ಕಳಾಗಬೇಕು.
ಹ್ಞೂ ಅಂತಿ.
ಆಮೇಲೆ ಮಕ್ಕಳಾಗಬೇಕು.
ಅಮ್ಮೋ ಜಶಿ.
ಬಿಡಮ್ಮ ಬಂಗಡಿ, ಏನಕ್ಕೆ ಫಸ್ಟ್ ಮಾಡ್ತೀನಿ ಆಯ್ತಾ ಬಂಗಡಿ? ಆಯ್ತೇನಾ?
ಚೆನ್ನಾಗಿರಿ,
ಸರಿನೇನಾ? ಸರಿನಾ?
ಸರಿನೇನೋ?
ಸರಿನಾ? ಹ್ಞೂ.
ಓ.
ಆಯ್ತಮ್ಮ. ಮಸಾಜ್.
ಎಲ್ಲದಕ್ಕೂ ರೆಸ್ಪಾನ್ಸ್ ಮಾಡ್ತೀಯ ಬಂಗಾರು ನೀನು. ಹ್ಞೂ ಹ್ಞೂ ಅಂತ. ಜಸ್ವಿ ಕುಟ್ಟಿ.
ಹಾಂ.
ಹಾಂ.
ಆ್ಯಂಡ್ ಇದೇನಪ್ಪ ಅಂತ ಅಂದರೆ, ಮಕ್ಕಳಿಗೆ ಕಫ ಆಗಿದ್ದರೆ ಅಥವಾ ಕೋಲ್ಡ್ ಆಗಿದ್ದರೆ ಇದನ್ನು ಮನೇಲೇ ನೀವು ಮಾಡ್ಬೋದು. ನನ್ನ ಮಗಳಂತೂ ಟಾನಿಕ್ಕು ಇದು ಯಾವುದು ಹಾಸ್ಪಿಟ್ಲದು ಏನೂ ಕುಡಿಯಲ್ಲ. ಅವಳಿಗೂ ಒಂಚೂರು ಕಫ ಕೂಡ ಆಗೈತೆ. ನಾವು ಅದಕ್ಕೇ ಇದಕ್ಕೆ ಕುಪ್ಪೆ ಗಿಡ ಮತ್ತು ದೊಡ್ಡಪತ್ರೆ ಎಲೆ ಮತ್ತು ವೀಳ್ಯದೆಲೆ ಮತ್ತು ತುಳಸಿ ಎಲೆ, ಒಂದೇ ಒಂದು ಬೆಳ್ಳುಳ್ಳಿ, ಒಂದೇ ಒಂದು ಮೆಣಸು ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಕುಟ್ಬಿಟ್ಟು ಆ ರಸನ ತಗೊಂಡು ಒಳ್ಳೆಗೆ ಹಾಕ್ಬಿಟ್ಟು ಒಂದೆರಡು ಸಲ ಅದಕ್ಕೆ ಎದೆ ಹಾಲನ್ನ ಮಿಕ್ಸ್ ಮಾಡಿ ಮಗು ಕುಡ್ಸೋದ್ರಿಂದ ಮಗು ಎದೆ ಮೇಲೆ ಯಾವುದೇ ಥರ ಕಫ ಇದ್ರೂ, ಕೋಲ್ಡ್ ಆಗಿದ್ರೂ ಎಲ್ಲನೂ ವಾಮಿಟಲ್ಲಿ ಅಥವಾ ಕಫ ಥರ ಬಂದ್ಬಿಡುತ್ತೆ. ನಮಗೆ ಎದೆ ಮೇಲೆ ಕಫ ಇದ್ದರೆ ಒಂಥರ ಆಗ್ತಾ ಇರುತ್ತೆ, ಮಕ್ಕಳಿಗೆ ಇನ್ನೂ ಒಂಥರ ಇರಿಟೇಷನ್ನೇ ಆಗ್ತಾ ಇರುತ್ತೆ. ಎದೆ ಹಾಲು ಮಿಕ್ಸ್ ಮಾಡಿದಾಗ ಈ ಥರ ಆಗುತ್ತೆ.
ನನ್ನ ಹತ್ರನೇ ಕೊಡ್ತಾ ಇಲ್ಲ ಮಗುನ. ನೀನು ಎತ್ಕೊಬಿಡ, ಕೆಲಸ ಮಾಡಿ ಹೋಗು ಅಂತಾರಲ್ಲ. ಆಯ್ತು ಆಯ್ತು, ಇನ್ನೂ ಇಲ್ಲ ಕೆಲಸ ಮಾಡ್ತೀನಿ, ನೀನೇ ಎತ್ಕೊಪ್ಪ ನಮಗೆ.
ಅಳ ಚಮ್ಮಿ, ನಾನು ಎತ್ಕೋಬೇಕಾ ನಿನ್ನ?
ನೀನೇ ಎತ್ಕೊಪ್ಪ, ನಾನು ಕೆಲಸ ಮಾಡ್ತೀನಿ.
ಐ ಚೇಮಿ ಚೇಮಿ ಚಾಮಿ, ಈಗ ಮಕ್ಕ ಇಟ್ಕೊಳೋದು ಹಿಂಗ ಹಿಂಗ ಇಟ್ಕೊಳೋದು. ಉಂಗ ಬೇಕಾ? ಉಂಗ ಚಾಮಿ ಚಾಮಿ ಚಾಮಿ, ಹಿಂಗೆ ಇಟ್ಕೊಂಡು ನೋಡ್ ಕೈ ಗಟ್ಟಿಗೆ. ಲಾಳು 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 ಚಮ್ಮಿ.
ಫ್ರೆಂಡ್ಸ್, ನಾವು ತುಂಬಾ ಕೇರ್ ಮಾಡೋದು ಬಂದು ಸ್ಕಿನ್ನ, ಅದರಲ್ಲೂ ಫೇಸ್ನ ತುಂಬಾ ಕೇರ್ ಮಾಡ್ತೀವಿ. ಫೇಸಲ್ಲಿ pimples, pigmentations, pores, open pores, skin allergy ಈ ಥರ ಎಲ್ಲ ಆದಾಗ ತುಂಬಾ ಟೆನ್ಷನ್ ಆಗುತ್ತೆ. ಮತ್ತು ಆಚೆ ಹೋಗೋಕ್ಕೂ ಒಂಥರ ಆಗ್ತಿರುತ್ತೆ. ಮತ್ತು ಮಖದಲ್ಲಿ ಏನಾದರೂ ಆಗಿಬಿಟ್ರೆ ಮನಸ್ಸಲ್ಲಿ ಅದೇ ಓಡ್ತಾ ಇರುತ್ತೆ, ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ. ಯಾವ್ದಾನ ಸ್ಕಿನ್ ಡಾಕ್ಟರ್ನ ಸಜೆಸ್ಟ್ ಮಾಡೋಣ, ಡರ್ಮಟಾಲಜಿಸ್ಟ್ ಅಂದರೆ ಈ ಪ್ಯಾಂಡಮಿಕ್ ಟೈಮಲ್ಲಿ ಆಚೆನೂ ಹೋಗೋಕ್ಕಾಗಲ್ಲ. ಸೊ ನಾನು ಏನು ಮಾಡೋದಂತಲೇ ಗೊತ್ತಾಗ್ತಾ ಇಲ್ಲ. ಆ ಥರ ನಾನು ತುಂಬ ಟೆನ್ಷನ್ ಆಗಿ ಕುತ್ಕೊಂಡಾಗ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನನ್ನ ಫ್ರೆಂಡ್ನ ಒಂದು ನನಗೆ ಸಜೆಸ್ಟ್ ಮಾಡಿದ್ಲು. ಅದೇನು ಅಂದರೆ, ಮನೇಲೇ ಕೂತ್ಕೊಂಡು ನೀವು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ಬೋದು ಒಂದು ಆ್ಯಪ್ ಮುಖಾಂತರ ಅಂತ ಹೇಳಿದ್ರು. ಸೊ ಅವ್ರು ಹೇಳಿದಾಗ ಯಾವ್ದು ಇರ್ಬೋದು ಅಂತ ಕೇಳಿದಾಗ ನಾನು ಅದನ್ನು ನೋಡಿದ್ದೀನಿ ಸೋಷಿಯಲ್ ಮೀಡಿಯಲ್ಲೂ ಕೂಡ. ತುಂಬಾ ಅದ್ರದ್ದು ಪ್ರಾಡಕ್ಟ್ ಕೂಡ ತುಂಬಾ ಚೆನ್ನಾಗಿದೆ ಮತ್ತು ಆ ಪ್ರಾಡಕ್ಟ್ಸ್ ಡರ್ಮಟಾಲಜಿಸ್ಟದು ಪ್ರಾಡಕ್ಟು. ಸೊ ಆ ಪ್ರಾಡಕ್ಟ್ ಮೇಲೆ ಯಾವುದು ಕಂಪ್ಲೇಂಟ್ ಕೂಡ ಇಲ್ಲ, ತುಂಬಾ ಚೆನ್ನಾಗಿ ಕನ್ಸಲ್ಟ್ ಮಾಡ್ತಾರೆ ಅಂತ ನನಗೂ ಅನ್ನಿಸ್ತು. ಆ್ಯಂಡ್ ಯಾವುದ್ಯಾವುದೋ ಮನೇಲಿ ಈ ಕ್ರೀಮ್ಸ್ ಹಾಕಿದ್ರೆ ಸರಿ ಹೋಗುತ್ತೆ, ಕೆಲವೊಬ್ಬರು ಈ ಕ್ರೀಮ್ಸ್ ಹಾಕಿದ್ರೆ ಸರಿ ಹೋಗುತ್ತೆ ಅಂತಾರೆ. ಆ್ಯಂಡ್ ಯಾವ್ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ನಿಮ್ಮ ಸ್ಕಿನ್ನ ಹಾಳು ಮಾಡ್ಕೋಬೇಡಿ. ಆ್ಯಂಡ್ ನಾನು ಕೂಡ ಈ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಸರಿ ಹೋಗ್ಬೋದು, ಯಾವ್ಯಾವ ಕ್ರೀಮ್ಸ್ ಹಚ್ಚೋಕ್ಕೂ ಭಯ ಆಗುತ್ತೆ. ಸೊ ನಾನು ಇದಕ್ಕೆಲ್ಲ ಒಂದು ಬೆಸ್ಟ್ ಆಪ್ಷನ್ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು CureSkin ಅಂತ ಆ್ಯಪ್ನ ಕೂಡ ಡೌನ್ಲೋಡ್ ಮಾಡಿಕೊಂಡೆ. ಆ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಆ ಆ್ಯಪಲ್ಲಿ ಸ್ವಲ್ಪ ಕ್ವಶನ್ಸ್ನ ಕೇಳ್ತಾರೆ ರಿಲೇಟೆಡ್ ನಿಮ್ಮ ಸ್ಕಿನ್ ಟೈಪ್ ಆಗಿರ್ಬೋದು. ಫಸ್ಟ್ ಅವ್ರು ಕ್ವಶನ್ಸ್ ಕೇಳೋದು ಬಂದು ನಿಮಗೆ ಯಾವ ಲ್ಯಾಂಗ್ವೇಜ್ ಸೆಟ್ ಆಗುತ್ತೆ ಅಂತ ಕೇಳ್ತಾರೆ. ಕನ್ನಡ ಆರ್ ಇಂಗ್ಲೀಷ್, ತೆಲುಗು ಯಾವ್ದಾನ. ನಾನು ಇಂಗ್ಲೀಷ್ನ ಸೆಲೆಕ್ಟ್ ಮಾಡಿದೆ. ನನ್ನ ಸ್ಕಿನ್ನಲ್ಲೂ ಕೂಡ ಡಾರ್ಕ್ ಸರ್ಕಲ್ಸ್ ಕೂಡ ಇದೆ. ಸೊ ನಾನು ಡಾರ್ಕ್ ಸರ್ಕಲ್ಸ್ಗೋಸ್ಕರ ಈ ಆ್ಯಪ್ನ ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದು. ಇದರಲ್ಲಿ ಡರ್ಮಟಾಲಜಿಸ್ಟ್ ಕೂಡ ಇರ್ತಾರೆ. ಮನೆ ಹತ್ರ ಹೋಗಿ ಖರ್ಚು ಮಾಡೋದ್ಕಿಂತ ನೀವು ಮನೇಲೇ ಕೂತ್ಕೊಂಡು ಪ್ರಾಡಕ್ಟ್ನ ಈಸಿಯಾಗಿ ತರಿಸ್ಕೋಬೋದು. ಆಚೆ ಹೋದರೆ ಕನ್ಸಲ್ಟಿಂಗ್ ಫೀಸ್ ಕೊಡಬೇಕು ಅವ್ರಿಗೆ. ಇದರಲ್ಲಿ ಫ್ರೀ ಚೆಕಪ್ ಕೂಡ ಮಾಡ್ತಾರೆ, ಮಂತ್ಲಿ ಮಂತ್ಲಿ ಫ್ರೀ ಚೆಕಪ್ ಕೂಡ ಇರುತ್ತೆ ಇವರಲ್ಲಿ. ಆ್ಯಂಡ್ ಇನ್ನೊಂದೇನೆಂದರೆ, ಇದರಲ್ಲಿ ಸ್ಕಿನ್ ಅಂತಾನೆ ಅಲ್ಲ, free analysis skin and hair ಕೂಡ ಇದೆ. ಬೋತ್ ಮೆನ್ ಆ್ಯಂಡ್ ವುಮೆನಿಗೆ ಕೂಡ ಕನ್ಸಲ್ಟ್ ಕೂಡ ಮಾಡ್ತಾರೆ. ಆ್ಯಂಡ್ ನಿಮ್ಮ ಫೋನ್ ನಂಬರ್ನ ಹಾಕಿ ರಿಜಿಸ್ಟರ್ ಆಗಬೇಕು. ಫೋನ್ ನಂಬರ್ ಹಾಕಿದ ತಕ್ಷಣ OTP ಕೇಳುತ್ತೆ. OTP ಹಾಕಿದ್ಮೇಲೆ ನಿಮ್ಮ ನೇಮು ಮತ್ತು ಫೀಮೇಲಾ ಮೇಲಾ ಅಂತ ಕೂಡ ಕೇಳುತ್ತೆ. ನಾನು ಫೀಮೇಲ್ನ ಸೆಲೆಕ್ಟ್ ಮಾಡಿದೆ. ಏಜ್ ಕೂಡ ಕೇಳುತ್ತೆ, ನಿಮ್ಮ ಏಜ್ನ ಸೆಲೆಕ್ಟ್ ಮಾಡಬೇಕು, ನಿಮ್ಮ ಏಜ್ ಎಷ್ಟಿದೆ ಅಂತ. ನೆಕ್ಸ್ಟ್ ಕ್ವಶನ್ಸಲ್ಲಿ ಏನು ಬರುತ್ತೆ ಅಂದರೆ, ಫಾರ್ ಸ್ಕಿನ್ ಪ್ರಾಬ್ಲಮ್ಸಾ ಫಾರ್ ಏರ್ ಪ್ರಾಬ್ಲಮ್ಸಾ ಅಂತ ಕೇಳುತ್ತೆ. ನಿಮ್ಗೇನು ಪ್ರಾಬ್ಲಮ್ ಇದೆ ಅದನ್ನು ಸೆಲೆಕ್ಟ್ ಮಾಡಿ. ಆ್ಯಂಡ್ ಅದನ್ನೆಲ್ಲ ಕ್ಲಿಕ್ ಆದಮೇಲೆ ನೆಕ್ಸ್ಟ್ ಪೇಜಲ್ಲಿ ಏನು ಕೇಳುತ್ತೆ ಅಂದರೆ, ನಿಮ್ಮ ಫೇಸಲ್ಲಿ ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ಸ್, ಪೋರ್ಸು, ಅಲ್ಲಿ ಆಪ್ಷನ್ಸ್ನ ಇರುತ್ತೆ. ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ಸ್ ಇದೆ, ಸ್ಕಿನ್ ಆಗಿರ್ಬೋದು ಏರ್ ಆಗಿರ್ಬೋದು, ಅಲ್ಲೇ ಆಪ್ಷನ್ಸ್ ಇರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅವ್ರು ನಿಮ್ಮೊಂದಿಗೆ ಮೆಸೇಜ್ ಕೂಡ ಮಾಡ್ತಾರೆ, ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ ಮತ್ತು ಎಷ್ಟು ತಿಂಗಳಿಂದ ಈ ಪ್ರಾಬ್ಲಮ್ಸ್ ನಿಮ್ಮ ಸ್ಕಿನ್ನಲ್ಲಿದೆ, ಮತ್ತು ನೀವು ಏನು ಸೋಪು ಮತ್ತು ನೀವು ಮುಂಚೆ ಯೂಸ್ ಮಾಡ್ತಿರೋ ಪ್ರಾಡಕ್ಟ್ಸ್ ಏನು ಅಂತ ಕೂಡ ಕೇಳ್ತಾರೆ. ನೀವು ಅವರೊಂದಿಗೆ ಮೆಸೇಜ್ ಕೂಡ ಮಾಡ್ಬೋದು. ಆ್ಯಂಡ್ ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅಂತ ಕೂಡ ಹೇಳ್ತಾರೆ. ನೀವು ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ಆ ಮೆಸೇಜಲ್ಲಿ ಕೂಡ ಟೈಪ್ ಮಾಡ್ಬೋದು. ಟೈಪ್ ಮಾಡಿದ ತಕ್ಷಣ ಅವರು ನಿಮಗೆ ಒಂದು ಫೋಟೋ ಕಳಿಸಿ ನಿಮ್ಮ ಫೇಸ್ದು ಅಂತ ಕೂಡ ಕೇಳ್ತಾರೆ. ಸ್ಕ್ಯಾನ್ ಮಾಡಿ ಅವರೇ ಟೇಕ್ ಫೋಟೋ ಅಂತ ಕಳಿಸ್ತಾರೆ. ಅದರಲ್ಲಿ ನಿಮ್ಮ ಫೇಸ್ನ ಫ್ರಂಟ್ ಫೇಸಿಂದ ನೀವು ಫೋಟೋ ಹಿಡ್ದು ಕಳಿಸಿದ್ರೆ ನಿಮ್ಮ ಫೇಸ್ದು ಅನಾಲಿಸಿಸ್ ಆಗುತ್ತೆ. ನಿಮ್ಮ ಫೇಸಲ್ಲಿ ಯಾವ ಯಾವ ಪ್ರಾಬ್ಲಮ್ಸ್ ಇರುತ್ತೆ ಅಂತ ಕೂಡ ಆ ಫೋಟೋದಲ್ಲಿ ಗೊತ್ತಾಗುತ್ತೆ. ಆ ಫೋಟೋದಲ್ಲಿ ಗೊತ್ತಾಗಿದ ತಕ್ಷಣ ಅವ್ರು ಕಳಿಸ್ತಾರೆ, ನಿಮ್ಮ ಡಾರ್ಕ್ ಸರ್ಕಲ್ಸ್ ಆಗ್ಬೋದು, ಪೋರ್ಸ್ ಆಗ್ಬೋದು. ನಾನು ಪಕ್ಕದಲ್ಲಿ ಕೂಡ ಸ್ಕ್ರೀನ್ ರೆಕಾರ್ಡ್ ಆಗ್ತಾ ಇರ್ತೀನಿ, ನೋಡ್ಬೋದು. ಈ ಥರ ಅನಾಲಿಸಿಸ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ಸಲ್ಲಿ ಸೈಡ್ ಫೇಸ್ದು ಕೇಳ್ತಾರೆ. ಸೈಡ್ ಫೇಸ್ದು ನೀವು ಫೋಟೋ ಕಳಿಸಿದ್ರೆ ಸೈಡ್ ಫೇಸಲ್ಲಿ ಏನೇನಾಗಿದೆ ಅಂತ ಅದು ಕೂಡ ಅನಾಲಿಸಿಸ್ ಆಗಿ ಏನೇನಿದೆ ಅಂತ ಆ ಡರ್ಮಟಾಲಜಿಸ್ಟ್ ಅದರಲ್ಲಿ ಅನಾಲಿಸಿಸ್ ಆಗಿ ಬಂದ್ಬಿಡುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ, ನನ್ನ ಸ್ಕಿನ್ನಲ್ಲಿ ಇಷ್ಟೆಲ್ಲ ಪೋರ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿ ಇಷ್ಟೆಲ್ಲ ಬ್ಲ್ಯಾಕ್ ಸರ್ಕಲ್ಸ್, ನನಗೂ ಕೂಡ ತುಟಿ ಹತ್ರ ಕೂಡ ಬ್ಲ್ಯಾಕು ಕೂಡ ಇದೆ, ಮತ್ತು ಕಣ್ ಕೆಳಗಡೆ ಕೂಡ ಇದೆ, ಮತ್ತು ಸ್ವಲ್ಪ ಪಿಗ್ಮೆಂಟೇಷನ್ಸು ಕೂಡ ತುಂಬಾ ಇದೆ. ನನಗೆ ಅವರು ಕ್ವಶನ್ಸ್ ಕೂಡ ಕೇಳಿದ್ರು, ಪ್ರೆಗ್ನೆಂಟಾ or new mom breast feed ಮಾಡ್ತಾ ಇದ್ದೀರಾ ಅಂತ. ನಾನು ಅದನ್ನು ಕೂಡ ಆಪ್ಷನ್ನ ಕಳಿಸ್ದೆ. ನಾನು ನ್ಯೂ ಮಾಮ್ ಬ್ರೆಸ್ಟ್ ಫೀಡ್ ಕೂಡ ಮಾಡ್ತೀನಿ, ನನಗೆ 2 ಮಂತ್ಸ್ baby ಕೂಡ ಇದೆ ಅಂತಲೂ ಕೂಡ ನಾನು ಆಪ್ಷನ್ನ ಕಳಿಸಿದ್ದೀನಿ ಅವರಿಗೆ. ಆ್ಯಂಡ್ ಇದೆಲ್ಲ ಸ್ಕ್ಯಾನ್ ಆದಮೇಲೆ ನನ್ನ ಸ್ಕಿನ್ನಲ್ಲಿ ಏನೇನಿದೆ ಅಂತ ಸ್ಕಿನ್ ರಿಪೋರ್ಟ್ ಕೂಡ ಬಂತು. ಡಾಕ್ಟರ್ ಸಿಂಧುಶ್ರೀ ಐರಾಮಿತ್ ಅಂತ ಡಾಕ್ಟರ್ ನೇಮು. ಅವರು ನನ್ನ ಸ್ಕಿನ್ನಲ್ಲಿ ಏನೇನಿದೆ ಅಂತ ಕೂಡ ನಮಗೆ ಮೆಸೇಜಲ್ಲೂ ಬರುತ್ತೆ. ಡಾರ್ಕ್ ಸ್ಪಾಟ್ಸ್, ಆ್ಯಕ್ನೀಸು, ಮತ್ತು ಪಫಿ ಐಸು, ಮತ್ತು ಪಿಗ್ಮೆಂಟೇಷನ್ಸು, ಮತ್ತು ಫೇಶಿಯಲ್ ಹೇರ್ಸ್ ಕೂಡ ಇದೆ, ಡಾರ್ಕ್ ಸರ್ಕಲ್ಸ್ ಕೂಡ ನನ್ನ ಸ್ಕಿನ್ನಲ್ಲಿ ಇದೆ ಅಂತ. ಸೊ ನಾನು ಆ ಫೋಟೋ ನೋಡಿದಾಗ ಇಷ್ಟೆಲ್ಲ ನನ್ನ ಸ್ಕಿನ್ನಲ್ಲಿ ಪ್ರಾಬ್ಲಮ್ಸ್ ಇದೆಯಾ ಅಂತಲೂ ಯೋಚನೆ ಮಾಡಿದೆ. ಸೊ ಅದರಲ್ಲಿ ಪಾಯಿಂಟ್ ಔಟ್ ಮಾಡಿನೇ ತೋರಿಸ್ತಾರೆ ಇಂಥ ಪ್ರಾಬ್ಲಮ್ಸ್. ನಾನು ಈ ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ, ಕ್ಯೂರ್ ಸ್ಕಿನ್ನ. ನನ್ನ ಫೇಸಲ್ಲೂ ಪ್ರಾಬ್ಲಮ್ ಇರೋದಕ್ಕೋಸ್ಕರ ನಾನು ತರಿಸ್ಕೊಂಡಿದ್ದೀನಿ. ಸೊ ಈ ಪ್ರಾಡಕ್ಟ್ಸು ಎಲ್ಲರಿಗೂ ಒಂದೇ ಪ್ರಾಡಕ್ಟ್ ಬರಲ್ಲ, ಅವ್ರವ್ರ ಸ್ಕಿನ್ ಮೇಲೆ ಅವ್ರವ್ರಿಗೆ ಏನೇನು ಪ್ರಾಬ್ಲಮ್ಸ್ ಇರುತ್ತೆ ಆ ಸ್ಕಿನ್ ಮೇಲೆ ಪ್ರಾಡಕ್ಟ್ ಬರುತ್ತೆ. ಸೊ ನನಗೆ ಬಂದು ಡಾರ್ಕ್ ಸರ್ಕಲ್ಸ್ ಇರೋದಕ್ಕೋಸ್ಕರ ನನಗೆ ಜೆಂಟಲ್ ಫೇಸ್ ವಾಶ್ ಕೂಡ ಕೊಟ್ಟು ಕಳಿಸಿದ್ದಾರೆ. ಮತ್ತು ನಾನು ತುಂಬ ಬಿಸಿಲಿಗೆ ಹೋಗ್ತೀನಲ್ಲ, ಸೊ ನನಗೆ ಸನ್ಸ್ಕ್ರೀನ್ ಜೆಲ್ ಕೂಡ ಕೊಟ್ಟು ಕಳಿಸಿದ್ದಾರೆ. ಮತ್ತು ಇದು ನನಗೆ ಸ್ವಲ್ಪ ಇಲ್ಲೆಲ್ಲ ಬ್ಲ್ಯಾಕ್ ಡಾಟ್ಸ್ ಇದೆಯಲ್ಲ, ಬ್ಲ್ಯಾಕ್ ಡಾಟ್ಸು ಮತ್ತು ಡಾರ್ಕ್ ಸರ್ಕಲ್ಸ್ ಹತ್ರ, ಮತ್ತು ಇದು ನೌರಿಶಿಂಗ್ ಆ್ಯಂಡ್ ರಿಪೇರ್ಸ್ ಅಂತ, ಇದು ಕೂಡ ಕ್ಯೂರ್ ಸ್ಕಿನ್ ಅವ್ರದ್ದೇ ಪ್ರಾಡಕ್ಟ್ಸು. ಮತ್ತು ಇದೊಂದು ಕಳಿಸಿದ್ದಾರೆ, ಕ್ಲಿಯರ್, ನಮ್ಮ ಫುಲ್ಲು ಕ್ಲಿಯರ್ ಆಗಿ ಮತ್ತು ಬ್ರೈಟ್ ಆಗೋಕ್ಕೋಸ್ಕರ ನನಗೆ ಗ್ಲಿಸೋ ಕ್ಲಿಯರ್ ಕ್ರೀಮ್ ಅಂತ ಕೊಟ್ಟು ಕಳಿಸಿದ್ದಾರೆ. ಇದು ಕ್ಲಿಯರ್ CureSkin ಅವ್ರದ್ದೇ ಪ್ರಾಡಕ್ಟು, ತುಂಬಾ ಚೆನ್ನಾಗಿದೆ. ನನಗೆ ಬಂದು ಈ 4 ಪ್ರಾಡಕ್ಟ್ನ ಕೊಟ್ಟು ಕಳಿಸಿದ್ದಾರೆ. ಇದು ತುಂಬಾ ವರ್ತ್ ಅಂತಾನೆ ಹೇಳ್ಬೋದು. ನಾವು ಆಚೆ ಹೋಗಿ ಕನ್ಸಲ್ಟ್ ಮಾಡಿದ್ರೆ ಕನ್ಸಲ್ಟ್ ಮಾಡೋದಕ್ಕೂ ದುಡ್ಡು ಕೊಡಬೇಕು, ಮತ್ತು ಪ್ರಾಡಕ್ಟ್ ಇಸ್ಕೊಳೋಕ್ಕೂ ದುಡ್ಡು ಕೊಡಬೇಕು. ಅದಕ್ಕೆ ನನಗೆ ಇದು ಒಂದು ಒಳ್ಳೆ ಡರ್ಮಟಾಲಜಿಸ್ಟ್ನ ಮನೇಲೇ ಕೂತ್ಕೊಂಡು ಈಸಿಯಾಗಿ ತರ್ಸ್ಕೋಬೋದು ಅಂತ ತುಂಬಾ ಯೂಸ್ಫುಲ್ ಕೂಡ ಆಯ್ತು. ಡರ್ಮಟಾಲಜಿಸ್ಟ್ ಹತ್ರ ಹೋಗಿರ್ತೀರಾ, ಸ್ಕಿನ್ ಪ್ರಾಬ್ಲಮ್ಸ್ ನಿಮ್ದು ಏನೇನಿದೆ ಅಂತಲೂ ಹೇಳಿರ್ತೀರಾ. ಸೊ ಅದ್ರಲ್ಲಿ ಹೋಗಿನೂ ನಿಮ್ಮದು ಸರಿ ಹೋಗಿರಲ್ಲ, ಮತ್ತು ಕನ್ಸಲ್ಟೇಷನ್ಸು ಪೇ ಮಾಡಿರ್ತೀರಾ, ಮತ್ತು ಟ್ರಾವೆಲ್ ಚಾರ್ಜಸ್ ಹಾಕೊಂಡು ಹೋಗಿರ್ತೀರಾ. ಯಾಕೆ ಲಾಟ್ಸ್ ಆಫ್ ಮನಿನ ವೇಸ್ಟ್ ಮಾಡ್ಕೋತೀರಾ? ಇದು ನೀವು ಮನೇಲೇ ಕುತ್ಕೊಂಡು ಡರ್ಮಟಾಲಜಿಸ್ಟ್ನ ನೀವು ಮನೇಲೇ ಕುತ್ಕೊಂಡು ಫೋನಲ್ಲೇ ಆ್ಯಪ್ ಮುಖಾಂತರ ನೀವು ಡರ್ಮಟಾಲಜಿಸ್ಟ್ನ ನಿಮ್ಮ ಸ್ಕಿನಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅಂತಲೂ ಕೂಡ ಮಾಡ್ಬೋದು. ನಂಗೆ ಬರೀ ಈ ಕಿಟ್ ಬಂದು ಬರೀ ಜಸ್ಟ್ 2Kಗೆ ನನಗೆ ವರ್ತ್ ಅಂತಲೇ ಅನ್ನಿಸ್ತು. ಏನಕ್ಕೆ ಅಂತ ಅಂದರೆ, ನಾನು ಒಂದ್ಸಲ ಹಾಸ್ಪಿಟ್ಲಿಗೆ ಹೋದಾಗೂ ಅಷ್ಟೇ, ಸ್ಕಿನ್ ಡಾಕ್ಟರ್ ಹತ್ರ ನನಗೆ ಡಾರ್ಕ್ ಸರ್ಕಲ್ಸ್ಗೆ ನಾನು ಹೋದಾಗೂ ಅಷ್ಟೇ 1500 ಕನ್ಸಲ್ಟಿಂಗೇ ತೊಗೋತಾರೆ. ಅದಕ್ಕೆ ಕ್ರೀಮು ಅದು ಇದು ಅಂತ, ಟ್ರಾವೆಲ್ಲು ಅದು ಇದು ಅಂತ ಜಾಸ್ತಿನೇ ಆಗುತ್ತೆ. ಸೊ ಅದನ್ನು ಹಾಕಿನೂ ಹೋಗಿಲ್ಲ ಅಂದಾಗ ತುಂಬಾ ಬೇಜಾರು ಕೂಡ ಆಗುತ್ತೆ. ನನಗೆ ಇದು ಯಾಕೋ ವರ್ತ್ ಅಂತಲೇ ಅನ್ನಿಸ್ತು. ಆ್ಯಂಡ್ ಇದನ್ನು ನೀವು ತೊಗೋಬೇಕು ಅಂತ ಅಂದ್ಕೊಂಡ್ರೆ ಜಸ್ಟ್ PRIYA100 ಅಂತ ಒಂದು Coupon code ಇರುತ್ತೆ. ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಅಲ್ಲಿ ಅಪ್ಲೈ ಮಾಡಿದ್ರೆ ನಿಮಗೆ 100 ರುಪೀಸ್ ಕೂಡ ಕಮ್ಮಿ ಕೂಡ ಆಗುತ್ತೆ. ಇನ್ನು ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ನಾನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಇವ್ರದ್ದು ಲಿಂಕ್ ಕೂಡ ಹಾಕಿರ್ತೀನಿ, ಆ್ಯಪ್ ಲಿಂಕು. ಹೋಗಿ ನೀವು ಅದರಲ್ಲಿ ಲಿಂಕ್ನ ಕ್ಲಿಕ್ ಮಾಡಿ ನೀವು ಆ್ಯಪ್ನ ಡೌನ್ಲೋಡ್ ಮಾಡಿ ಈಸಿಯಾಗಿ ತೊಗೋಬೋದು. ಇದರಲ್ಲಿ ಲಾಸ್ಟಲ್ಲಿ ನೀವು ಅಡ್ರೆಸ್ ಹಾಕಿ ಜಸ್ಟ್ ಫೋನ್ ನಂಬರ್, ಸಿಟಿ ಹಾಕಿದ್ರೆ ನಿಮ್ಮ ಮನೆಗೇನೆ ಈ ಕೊರಿಯರ್ನ ಬಂದು ತಲುಪುತ್ತೆ. ಎಲ್ಲರಿಗೂ ಒಂದೇ ಪ್ರಾಡಕ್ಟ್ಸ್ ಬರಲ್ಲ. ನಿಮಗೆ ಯಾವ ಪ್ರಾಡಕ್ಟ್ ನಿಮ್ಮ ಸ್ಕಿನ್ ಬೇಸ್ಡ್ ಆನ್ ನಿಮ್ಮ ಸ್ಕಿನ್, ಎವ್ರಿ ಒನ್ಗೂ ಒಂದೇ ಥರ ಇರಲ್ಲ ಅಲ್ಲ skin. Every one based on ಅವ್ರವ್ರ ಸ್ಕಿನ್ಗೆ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ಕೂಡ ಸಜೆಸ್ಟ್ ಮಾಡ್ತಾರೆ. ಆ್ಯಂಡ್ ಇನ್ನೂ ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಈಗಲೇ ಹೋಗಿ CureSkin ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ.
ಯಾರೆಲ್ಲ ಈ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching this video. Love you all. Bye bye.